Welcome back to my dear beautiful souls. Ananta Education Tutorialಗೆ ಸ್ವಾಗತ ನಿಮಗೆ ಎಲ್ಲ. ಇವತ್ತಿನ ಕ್ಲಾಸು psychology ಗೆ ರಿಲೇಟೆಡ್ ಇರುವಂಥದ್ದು. Coming T E T, H S T R, G P ಟಿಗೆ very helpful, definitely it will help lot of. Okay, all classes ನೋಡಿ, ಇಲ್ಲಿ psychology ಗೆ ಸಂಬಂಧಪಟ್ಟ ಹಾಗೆ ಒಂದು ಟ್ವೆಂಟಿ ಕ್ವಶನ್ಸ್ ನಾನು ತೊಗೊಂಡಿದ್ದೀನಿ, ಇಂಪಾರ್ಟೆಂಟ್ ಇರುವಂಥದ್ದು. ಸೊ that ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ ಅಂತ ಹೇಳ್ತಾ, ಯಾರು ಹೊಸಬ್ರು ನೋಡ್ತಿದ್ದೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. After that watching this video ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ let's begin. ಕಾರ್ಯಕ್ರಮದ ಅನ್ವಯ ಕಲಿಕೆ ಪ್ರಾರಂಭಿಕವಾಗಿ ರೂಪಿತವಾಗಿರುವುದು ಯಾವ ಸಿದ್ಧಾಂತದ ಮೇಲೆ ಅಂತಂದರೆ, ಎಸ್ ಅಫ್ಕೋರ್ಸ್ ಕ್ರಿಯಾಜನ್ಯ ಅನುಬಂಧನ ಸಿದ್ಧಾಂತದ ಮೇಲೆ ಇದು ರೂಪಿತವಾಗಿರುತ್ತೆ. ಯಾವುದು? ಕಾರ್ಯಕ್ರಮದ ಅನ್ವಯ. ಯಾವುದೋ ಒಂದು ಕಾರ್ಯಕ್ರಮ ನಾವು ಕೊಟ್ಟಿರ್ತೀವಿ ಮಕ್ಕಳಿಗೆ ಅಲ್ವಾ, ಅದು ರೂಪಿತವಾಗಿರುವಂಥದ್ದು ಪ್ರಾರಂಭಿಕವಾಗಿ ಬಿಗಿನಿಂಗಿಂದ ಅದು ರೂಪಿತವಾಗಿರೋದು ಯಾವುದ್ರ ಮೇಲೆ, ಯಾವ ಸಿದ್ಧಾಂತದ ಮೇಲೆ? ಕ್ರಿಯಾಜನ್ಯ ಅನುಬಂಧನ ಸಿದ್ಧಾಂತದ ಮೇಲೆ ಅಲ್ವಾ. ಕ್ರಿಯೆಯಿಂದಲೇ ಅಲ್ವಾ ನಡೆಯುವಂಥದ್ದು ಎಲ್ಲ ಕೆಲಸ, ನಾವು ಮಾಡುವಂಥ ಎಲ್ಲ ಕ್ರಿಯೆ ಕೆಲಸಗಳು ಕ್ರಿಯೆಯೇ. ಪ್ರತ್ಯಕ್ಷ ಅನುಭವವು ಒಂದು ಎಂತಹ ಪ್ರಕ್ರಿಯೆ ಅಂತಂದರೆ ಅದು ಮಾನಸಿಕ ಪ್ರಕ್ರಿಯೆ. ವೆರಿ ಸಿಂಪಲ್ ಅಲ್ವಾ. ಪ್ರತ್ಯಕ್ಷ ಅನುಭವ ಅನ್ನುವಂಥದ್ದು ಅದು ಎಂಥ ಪ್ರಕ್ರಿಯೆ ಆಗಿರುತ್ತೆ? Yes, of course it is a ಮಾನಸಿಕ ಪ್ರಕ್ರಿಯೆ. ಓಕೆ, I hope ನಾನಿಲ್ಲಿ ವಿವರಣೆನ ಕೊಡ್ತಾ ಇಲ್ಲ ಈ ಕ್ಲಾಸಲ್ಲಿ, sorry for that. Question answers ಮಾತ್ರ ಹೇಳ್ತಾ ಇದ್ದೀನಿ. ಇದು ಒಂದು ಕ್ಲಾಸಲ್ಲಷ್ಟೇ, ಮಿಕ್ಕೆಲ್ಲ ಕ್ಲಾಸ್ಗಳಲ್ಲೂ ವಿವರಣೆ ಜೊತೆಗೆ ನಾನು ಎಲ್ಲ ಪ್ರಶ್ನೋತ್ತರಗಳನ್ನ ಮಾಡಿದ್ದೀನಿ. Sorry for that here. Okay, because that okay next ಕ್ಲಾಸಲ್ಲಿ ಜಾಸ್ತಿ ವಿವರಣೆಯನ್ನು ಕೊಡ್ತೇನೆ. ಪ್ರೇರಣೆ, ಅಭಿಪ್ರೇರಣೆಯ ಮಟ್ಟ ಹೇಗಿರ್ತದೆ ನೋಡಿ. ಅಭಿಪ್ರೇರಣೆಯ ಮಟ್ಟ ನಿಮಗೆಲ್ಲ ಗೊತ್ತಿದೆ, ಅಭಿಪ್ರೇರಣೆ ಅಂದರೆ ಓಕೆ, ಅಭಿಪ್ರೇರಣೆಯ ಮಟ್ಟ ಯಾವಾಗಲೂ ಕಾರ್ಯ ತುಂಬ ಕಠಿಣವಾಗಿದ್ದಾಗ ಅದು ಹೆಚ್ಚಾಗಿರ್ತದೆ. ಅಭಿಪ್ರೇರಣೆ ಯಾವಾಗ ಹೆಚ್ಚಾಗಿರ್ತದೆ, ಅದು ಹೇಗಿರ್ತದೆ ಅಂದರೆ ಯಾವಾಗ ಹೆಚ್ಚಾಗಿರುತ್ತೆ ಅಂತ ಅಲ್ಲ, ಯಾವಾಗ ಕಡಿಮೆ ಆಗುತ್ತೆ ಅಂತ ಅಲ್ಲ. ಅಭಿಪ್ರೇರಣೆಯ ಮಟ್ಟ ಅನ್ನುವಂಥದ್ದು ಮಾಡ್ತಕ್ಕಂತಹ ಕೆಲಸ ತುಂಬ ಕಠಿಣವಾಗಿದ್ದಾಗ ಅದು ಇನ್ನೂ ಜಾಸ್ತಿ ಪ್ರೇರಣೆಗೆ ಒಳಗಾಗತ್ತೆ ಆ ಮಗು ಅಥವಾ ಆ ವ್ಯಕ್ತಿ. ಕೆಲಸ ಕಠಿಣವಾದಾಗ ಮಾಡಲೇಬೇಕು ಅನ್ನೋ ಹಂಬಲ ಇದ್ದಾಗ ಪ್ರೇರಣೆ ಹೆಚ್ಚಾಗುತ್ತೆ, ಕೆಲಸ ಕಠಿಣವಾದ ಹಾಗೆ. Okay, so that means inner ಆಸಕ್ತಿ ಹೆಚ್ಚಾಗತ್ತೆ. ಸೊ ನೆಕ್ಸ್ಟ್ ನೋಡಿ, ಅಭಿಪ್ರೇರಣೆಯ ಕಲ್ಪನೆಯನ್ನು ವಿವರಿಸುವ ಅಂಶ ಅಂತಂದರೆ ಯಾವ್ದು ಹೇಳಿ? ಶಕ್ತಿ ತುಂಬೋದಾ ಅಥವಾ ಮಾರ್ಗದರ್ಶನ ಮಾಡೋದಾ ಅಥವಾ ಪ್ರತಿಕ್ರಿಯೆಗಾಗಿ ಪ್ರಚೋದನೆನ? ಯಸ್, ಇಲ್ಲಿ ಮೂರು ಕರೆಕ್ಟ್ ಆಗುತ್ತೆ. ಎ ಬಿ ಸಿ ಮೂರು ಕರೆಕ್ಟ್. ನೋಡಿ, ಅಭಿಪ್ರೇರಣೆಯ ಕಲ್ಪನೆಯನ್ನು ವಿವರಿಸುವ ಅಂಶ ಅಂತಂದರೆ ಓಕೆ, ಇದೆಲ್ಲ ಮಾಡೋದ್ರಿಂದನೇ ಅಲ್ವಾ ಒಂದು ಮಗುವಿಗೆ ನಾವು ಜಾಸ್ತಿ ಸ್ಕೋಪ್ ಕೊಡೋಕ್ಕಾಗೋದು, ಶಕ್ತಿ ತುಂಬೋದು. ಆ ಮಗುವಿಗೆ ಯಾವ ಯಾವುದರಲ್ಲಿ ಜಾಸ್ತಿ ಆಸಕ್ತಿ ಇದೆ, ಸಾಮರ್ಥ್ಯ ಇದೆ, ಅದರ ಜೊತೆಗೆ ಆಟ ಇರ್ಬೋದು, ಕಲಿಕೆ ಇರ್ಬೋದು, ಸಹಪಠ್ಯ ಚಟುವಟಿಕೆಗಳ ಬಗ್ಗೆಯೂ ನಾವೆಲ್ಲ ಥರದಿಂದ ಅದಕ್ಕೆ ಮಾರ್ಗದರ್ಶನ ಮಾಡಬೇಕು. ಪ್ರತಿಕ್ರಿಯೆಗಾಗಿ ಅದಕ್ಕೆ ಮತ್ತೆ ಪ್ರಚೋದನೆಯನ್ನು ಕೊಡಬೇಕು ಸರಿಯಾದ ಸಮಯಕ್ಕೆ. ಅದು ಮಗುವಿಗೆ ಸಮಯಕ್ಕೆ ತಕ್ಕ ಹಾಗೆ ಶಕ್ತಿನ ನಾವು ಇನ್ನರ್ ಎನರ್ಜಿ ತುಂಬಬೇಕಾಗತ್ತೆ. Motive by the motivation speaks. Okay, I hope you understood here. Okay, next ನೋಡಿ, ಸಾಂಪ್ರದಾಯಿಕ, that means classical. Okay, ಅನುಬಂಧನ ಕ್ಷೇತ್ರಕ್ಕೆ ಮಹತ್ವದ ಕೊಡುಗೆ ನೀಡಿದವರು ಅಂತಂದರೆ ಓಕೆ, ಹೂಸ್ that? Adler. ಸಾಂಪ್ರದಾಯಿಕ ಅನುಬಂಧನ ಕ್ಷೇತ್ರಕ್ಕೆ ಮಹತ್ವವಾದಂತಹ ಕೊಡುಗೆಯನ್ನು ನೀಡಿದ್ದಾರೆ ಎಡ್ಲರ್ ಅವರು. ಓಕೆ, ಟೇಕ್ ನೆಕ್ಸ್ಟ್ ಕ್ವಶನ್. ಕಲಿಕೆಯ ವರ್ಗಾವಣೆಯನ್ನು ವಿವರಿಸಿರುವ ಸಿದ್ಧಾಂತ ಯಾವುದಿದು? ಇದರಲ್ಲಿ ಯಾವುದು ಹೇಳಿ? ವರ್ಗಾವಣೆ ಸಿದ್ಧಾಂತ, ಸಮಾನ ಮೂಲಾಂಶಗಳ ಸಿದ್ಧಾಂತ, ಸಾರ್ವತ್ರಿಕ ಸಿದ್ಧಾಂತ, ಸಮಾನ ಆಸಕ್ತಿ ಸಿದ್ಧಾಂತ. Which is that? Which one is that in this question? ವರ್ಗಾವಣೆಯ ಸಿದ್ಧಾಂತ, ಸಾರಿ, ಕಲಿಕೆಯ ವರ್ಗಾವಣೆಯನ್ನು, what is that? ಕಲಿಕೆಯ ವರ್ಗಾವಣೆಯನ್ನು ವಿವರಿಸದಿರುವ ಸಿದ್ಧಾಂತ. ನೋಡಿ ಪ್ರಶ್ನೆ ನೋಡಿ, ವಿವರಿಸದಿರುವ, ವಿವರಿಸದಿರುವ ಅಂದರೆ ಸಮಾನ ಆಸಕ್ತಿ ಸಿದ್ಧಾಂತ. ಇದರಲ್ಲಿ ವಿವರಣೆ ಇಲ್ಲ ಈ ಸಿದ್ಧಾಂತ. ಓಕೆ, ಸೊ ಅವಧಾನ ವೈಶಾಲ್ಯತೆಯು ನೋಡಿ, ಅವಧಾನದ ವೈಶಾಲ್ಯತೆ ವಯಸ್ಸಿನೊಂದಿಗೆ ಹೆಚ್ಚಾಗುತ್ತೆ ಇದು. ಓಕೆ, ಅವಧಾನ ಮೀನ್ಸ್ ಜಾಸ್ತಿ ಕಾನ್ಸನ್ ಕಾನ್ಸಂಟ್ರೇಷನ್ ಮಾಡೋದು. ಓಕೆ, ಅದರ ವೈಶಾಲ್ಯತೆ ಅಲ್ವಾ, ವಯಸ್ಸಾದಂತೆ ಆದಂತೆ ಅವಧಾನ ಹೆಚ್ಚಾಗುತ್ತೆ ನಮಗೆ. ಓಕೆ, ಯಾರಿಗೇ ಆಗಲಿ ಅವಧಾನ ವಯಸ್ಸಾದಂತೆ ಅಥವಾ ಕಲಿಕೆಯಲ್ಲಿ ಮುಂದುವರೆದಂತೆ ಅಥವಾ ಅನುಭವ ಆದಂತೆ ಅವಧಾನ ಅನ್ನುವಂಥದ್ದು ಆಯಾ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಾಗುತ್ತೆ ಹೊರತಾಗಿ ಕೈ ಕಲಿಕೆ ಸಾರಿ ವೈಶಾಲ್ಯತೆ, ಅವಧಾನದ ವೈಶಾಲ್ಯತೆ ಕಡಿಮೆ ಆಗಲ್ಲ. ಓಕೆ, ಸೊ ನೆಕ್ಸ್ಟ್ ನೋಡಿ, ಕಲಿಕಾ ವರ್ಗೀಕೃತ ಶ್ರೇಣಿಯನ್ನು ರೂಪಿಸಿದವರು. ಹೂಸ್ that? ಕಲಿಕಾ ವರ್ಗೀಕೃತ ಶ್ರೇಣಿಯನ್ನು ರೂಪಿಸಿದವರು ಗ್ಯಾಗ್ನೆ ಅವರು ಅಲ್ವಾ.
ಗ್ಯಾಗ್ನೆ ಅವರು. ಕಲಿಕೆಯ ಸಾರಿ ಕಲಿಕಾ ಹಾಂ ಕಲಿಕಾ ವರ್ಗೀಕೃತ ಶ್ರೇಣಿಯನ್ನು ರೂಪಿಸಿದವರು. ಓಕೆ, ಗೊತ್ತಿರಲಿ. ಇನ್ನು ಮಾಸ್ಲೋ, ಬ್ರೂನರ್ ಇರಬಹುದು, ಪಾವ್ಲೋ ಅವ್ರ ಬಗ್ಗೆ I hope ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ನಾನು ಕ್ಲಾಸಲ್ಲಿ ಮಾಡ್ತಾ ಇರ್ತೀನಿ. ಸಾಕಷ್ಟು ಯೂಟ್ಯೂಬ್ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ, ಅವೈಲೇಬಲ್ ಇದೆ ಇವಾಗ. ಓಕೆ, I hope ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ನಾನು ಇದರಲ್ಲಿ ಜಾಸ್ತಿ ವಿವರಣೆಯನ್ನು ಕೊಡಲಿಕ್ಕಿಲ್ಲ. ನೆಕ್ಸ್ಟ್ ವಿಡಿಯೋಗಳಲ್ಲಿ ವಿವರಣೆಯನ್ನು ಹೆಚ್ಚಿಗೆ ಮಾಡ್ತೇನೆ. ಓಕೆ, ಕಲಿಕೆಯ ನಿಯಮಗಳನ್ನು ನೀಡಿದವರು ಯಾರು ಅಂತಂದರೆ ಥಾರ್ನ್ಡೈಕ್ ಅವರು. ಓಕೆ, ಕಲಿಕೆಯ ನಿಯಮಗಳನ್ನು ರೂಪಿಸಿದವರು ಓಕೆ ಥಾರ್ನ್ಡೈಕ್ ಅವರು. ಆ ಕಲಿಕೆಯ ನಿಯಮಗಳು ಯಾವುದು? ಆ ಮೂರು ನಿಯಮಗಳು ನಿಮಗೆ ಗೊತ್ತಿರ್ಬೋದಲ್ವ? I hope ಗೊತ್ತಿದೆ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂದರೆ ಹಿಂದಿನ ವಿಡಿಯೋ ನೋಡಿ, ನಾನು ಅದರಲ್ಲಿ ಮಾಡಿದ್ದೀನಿ. ಮಕ್ಕಳ ಕಲಿಕೆಯು ವಿಶೇಷ ಸನ್ನಿವೇಶವನ್ನು ಇಡಿಯಾಗಿ ಅರ್ಥ ಮಾಡಿಕೊಂಡು ಕಲಿಯುವ ಕಲಿಕೆ ಯಾವುದು? ನೋಡಿ, ಒಳನೋಟ ಕಲಿಕೆ. ಮಕ್ಕಳು ಕಲಿಯುವ ವಿಶೇಷ ಸನ್ನಿವೇಶವನ್ನು ಇಡಿಯಾಗಿ ಅರ್ಥ ಮಾಡಿಕೊಂಡು ಕಲಿಯುವ ಕಲಿಕೆ ಯಾವುದು ಅಂತಂದರೆ ಒಳನೋಟ ಕಲಿಕೆ. ಇನ್ನು ಇವೆಲ್ಲ ತುಂಬ ಈಸಿ ಇದೆ. ಪ್ರಯತ್ನ ದೋಷ ಕಲಿಕೆ, ಅರ್ಥಪೂರ್ಣ ಕಲಿಕೆ ಇರ್ಬೋದು, ಪ್ರಭುತ್ವ ಕಲಿಕೆ ಇರ್ಬೋದು. ತುಂಬ ಈ ಈ ಥರ ಕ್ವೆಶನ್ಸ್ಗಳು ಬಂದರೆ ಈಸಿಯಾಗಿ ಆನ್ಸರ್ ಮಾಡ್ಬೋದಲ್ವ? ಕ್ವೆಶನ್ಗಳಲ್ಲೇ ಉತ್ತರ ಇರ್ತದೆ ಆ್ಯಕ್ಚುಲಿ. ನೆಕ್ಸ್ಟ್ ನೋಡಿ, ಬೋಧನಾ ನಿಯಮಗಳನ್ನು ಇದರ ಆಧಾರದ ಮೇಲೆ ರೂಪಿಸುವರು. ಯಾವುದರ ಆಧಾರದ ಮೇಲೆ? ಮಕ್ಕಳ ಕಲಿವಿನ ಶಕ್ತಿಯ ಮೇಲೆ. ಎಸ್ ಅಲ್ವಾ? ಶಿಶು ಕೇಂದ್ರಿತ ಶಿಕ್ಷಣ ನಮ್ಮದು ಇವಾಗ ಅಲ್ವಾ? ಬೋಧನಾ ನಿಯಮಗಳು ಎಲ್ಲನೂ ಮಕ್ಕಳ ಕಲಿಕೆ ಶಕ್ತಿ ಯಾವ ಥರ ಇರುತ್ತೆ, ಅವರ I Q capacity ಏನಿರುತ್ತೆ, ಅವರ ಕಲಿವಿನ ಪಕ್ವತೆ ಹೇಗಿರ್ತದೆ, ಸೊ ಅದರ ಮೇಲೆ ಎಲ್ಲ ರೂಲ್ಸು ರೆಗ್ಯುಲೇಷನ್ಸು ರಿಲೇಟೆಡ್, ಅದು ಎಜುಕೇಷನ್ ರಿಲೇಟೆಡ್ ಎಲ್ಲನೂ ರೂಪಿತ ಆಗಿರುತ್ತೆ ನಿಯಮಗಳಲ್ವಾ? ಸೊ ನೆಕ್ಸ್ಟ್ ನೋಡಿ, ಪುಷ್ಟೀಕರಣ ನೀಡುವ ಕ್ರಮಗಳನ್ನು ಅಭಿವೃದ್ಧಿಪಡಿಸಿದ ಮನೋವಿಜ್ಞಾನಿ ಅಂದರೆ ಸ್ಕಿನ್ನರ್ ಅವರು. ಇದು ಕಿನ್ನರ್ ಆಗಿದೆ, sorry for that. I think I made a small mistake in this typing. ಪುಷ್ಟೀಕರಣ ನೀಡುವ ಕ್ರಮಗಳನ್ನು ಅಭಿವೃದ್ಧಿಪಡಿಸಿದ ಮನೋವಿಜ್ಞಾನಿ ಸ್ಕಿನ್ನರ್. ಸ್ಕಿನ್ನರ್ ಇರ್ಬೋದು, ಪಾವ್ಲೋ ಇರ್ಬೋದು, ಥಾರ್ನ್ಡೈಕ್ ಅವರು ಇರ್ಬೋದು, ಟೋಲ್ಮನ್. ನಿಮಗೆ ಈ ಪ್ರಯೋಗಗಳ ಬಗ್ಗೆ ಗೊತ್ತಿದೆ ಅಲ್ವಾ? ಯಾವ್ಯಾವ ವಿಜ್ಞಾನಿ, ಪಾವ್ಲೋ ಅವರು ಇರ್ಬೋದು, ಥಾರ್ನ್ಡೈಕ್ ಇರ್ಬೋದು, ಸ್ಕಿನ್ನರ್ ಇರ್ಬೋದು, ಯಾವ್ಯಾವ ಇದು ತಗೊಂಡಿದ್ರು ಅವರು ಪ್ರಾಣಿಗಳನ್ನ ಪ್ರಯೋಗಕ್ಕೆ ಅಂತ ಅದು ಕೂಡ ಸ್ವಲ್ಪ ನೋಡ್ಕೊಂಡ್ಬಿಡಿ. ಓಕೆ, ಇಂಪಾರ್ಟೆಂಟ್ ಆಗುತ್ತೆ. ಅಭ್ಯಾಸ ನಿಯಮದ ಪ್ರಮುಖ ಉದ್ದೇಶ ಅಂತಂದರೆ ಸಾಮಾನ್ಯೀಕರಣ. ಓಕೆ, ಅಭ್ಯಾಸ ನಿಯಮದ ಪ್ರಮುಖ ಉದ್ದೇಶ ಏನಕ್ಕೆ ನಾವು ಕೊಡ್ತೀವಿ ಸಾಮಾನ್ಯೀಕರಣ? ಪ್ರತಿಯೊಂದು ಮಗು ಸಾಮಾನ್ಯವಾಗಿ ಎಲ್ಲ ವಿಷಯಗಳನ್ನ ಚೆನ್ನಾಗಿ ಎಲ್ಲ ಮಕ್ಕಳ ಜೊತೆ ಒಟ್ಟಿಗೆ ಕಲೀಲಿಕ್ಕೆ ಅಲ್ವಾ ನಾವು ಅಭ್ಯಾಸ ಪದೇ ಪದೇ ಮಾಡಿಸ್ತೀವಿ ಮಕ್ಕಳಿಗೆ.
ಚಟುವಟಿಕೆಗಳನ್ನ ಕೊಡೋದಿರ್ಬೋದು, ಹೋಮ್ವರ್ಕ್ ಹಾಕೋದಿರ್ಬೋದು ಅಲ್ವಾ. ಎಲ್ಲ ಮಕ್ಕಳಿಗೂ ಒಂದೇ ಥರ ಕೂಡ ನಾವು ಹೇಳಲ್ಲ. ಹಿಂದುಳಿದ ವಿಕ್ ಮಕ್ಕಳಿಗೆ ರೆಮಿಡಿಯಲ್ ಟೀಚಿಂಗ್ ತಗೊಳ್ತಿರ್ತೀವಿ, ಅಲ್ಲೆಲ್ಲ ಸೇಮ್ ನಿಯಮಗಳನ್ನ ಅನ್ವಯ ಅನ್ವಯ ಆಗುತ್ತೆ ಅಲ್ವಾ. ಸೊ ನೆಕ್ಸ್ಟ್ ನೋಡಿ, ಈ ಕೆಳಗಿನ ಯಾವ ಹೇಳಿಕೆ ಮನೋವೈಜ್ಞಾನಿಕವಾಗಿ ಸರಿಯಾಗಿದೆ ಅಂತ ಕೇಳ್ತಿದ್ದಾರೆ. ಇಲ್ಲಿ ಹೇಳಿಕೆಗಳಿದೆ ನಾಲ್ಕು. ಇದರಲ್ಲಿ ಮನೋವೈಜ್ಞಾನಿಕವಾಗಿ ಸರಿಯಾಗಿರೋ ಹೇಳಿಕೆ ಯಾವುದು ಅಂತಂದರೆ, ಪದೇ ಪದೇ ಉಂಟಾಗುವ ಸೋಲು ನಿಶ್ಚಯವಾಗಿಯೂ ಪ್ರೇರಣೆಯನ್ನು ಕಡಿಮೆ ಮಾಡ್ತದೆ. ಆಫ್ಕೋರ್ಸ್ ಇದು ಈ ಪ್ರಶ್ನೆಗೆ ಆನ್ಸರ್ ಆದರೆ, ಬಟ್ ಇದನ್ನು ಇನ್ನೂ ಅಷ್ಟು that means ಯಾರಾದರೂ ಒಬ್ಬರು ದಟ್ ಅಂದರೆ ಈಗ ಹೆಂಗಾಗುತ್ತೆ ಗೊತ್ತಾ, ಪದೇ ಪದೇ ಉಂಟಾಗೋ ಸೋಲು ನಿಶ್ಚಯವಾಗಿ ಪ್ರೇರಣೆಯನ್ನು ಕಡಿಮೆ ಮಾಡುತ್ತೆ. ಪದೇ ಪದೇ ಸೋಲಾಕತ್ರೆ ಏನು ಬೇಡ, ಕ್ವಶನ್ ಪೇಪರ್ ಹಾಗೆ ಇರ್ತದೆ, ಪದೇ ಪದೇ ಟಫಾಗಿ ಕೇಳ್ತಾರೆ, ಎಷ್ಟು ಓದಿದ್ರು ಕಡಿಮೆ, ಹಾಗೆ ಹೀಗೆ ಅಂತ ಅಂದ್ಕೊಂಡ್ರೆ ಪದೇ ಪದೇ ಫೇಲ್ ಆಗೋರಿಗೆ ಏನಾಗ್ಬಿಡ್ತದೆ, ಸೊ ಮೋಟಿವ್ ಹೋಗ್ಬಿಡ್ತದೆ, ಅವ್ರಿಗೆ ಪ್ರೇರಣೆ ಹೋಗ್ಬಿಡುತ್ತೆ. ಬಿಟ್ಟು ಬೇಸರದಲ್ಲೇ ಓದ್ತಾರೆ, ಅದು ಓದಿದ್ದು ಲಕ್ಷ್ಯ ಇರಲ್ಲ, ನೆನಪಿರಲ್ಲ, ನೆನಪಿನ ಶಕ್ತಿ ಆಗಲಿ ಅಥವಾ ನಾ ಪಾಸ್ ಆಗೇ ಆಗ್ತೀನಿ ಈ ಸತಿ ಅನ್ನೋ ಮೋಟಿವೇಶನ್ ಹೋಗ್ಬಿಡುತ್ತೆ. ಹಾಗಲ್ಲ, ಯಾರಾದರೂ ಕರೆಕ್ಟ್ ನೀ ಹೇಗೆ ಓದಬೇಕು, ಎಷ್ಟು ಓದಬೇಕು ಅನ್ನೋ ಕರೆಕ್ಟ್ ಒಂದು ಲೈನ್ ಹಾಕಿಕೊಟ್ರೆ ಅಥವಾ ಅವರೇ ಇನ್ನರ್ ಎನರ್ಜಿ ಅವೇಕನ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅನುಬಂಧನ ಕ್ರಿಯೆಯನ್ನು ಹೊರ ಸೆಳೆಯಲು ಬಳಸುವ ಉದ್ದೀಪನದ ಮೂಲದಲ್ಲಿ ಬಳಸಿದ ಉದ್ದೀಪನಕ್ಕೆ ಹೋಲಿಕೆ ಇಲ್ಲದಿದ್ದಲ್ಲಿ ಅದನ್ನು ಏನಂತ ಕರೀತಾರೆ ಅಂತ ಕೇಳ್ತಿದ್ದಾರೆ. ಉದ್ದೀಪಕ ಸಾರ್ವತ್ರೀಕರಣ ಅಂತ ಕರಿತೀವಿ. ಪ್ರಶ್ನೆ ಅರ್ಥ ಆಯ್ತಲ್ವಾ? ಅನುಬಂಧಿತ ಕ್ರಿಯೆಯನ್ನು ಹೊರ ಸೆಳೆಯಲು ಬಳಸುವ ಉದ್ದೀಪನದ ಮೂಲ ಮೂಲದಲ್ಲಿ ಬಳಸಿದ ಉದ್ದೀಪನಕ್ಕೆ ಹೋಲಿಕೆ ಇಲ್ಲದೆ ಇದ್ದರೆ ಅದನ್ನು ಹೀಗೆಂದು ಕರೆಯುವರು, ಉದ್ದೀಪಕ ಸಾರ್ವತ್ರೀಕರಣ ಅಂತ ಕರಿತೀವಿ. ಈ ಪ್ರಯೋಗಗಳನ್ನು ದಯವಿಟ್ಟು ನೀವು ಓದಿಕೊಳ್ಳೇಬೇಕು. ಓಕೆ, ಆಳವಾದ ಅಧ್ಯಯನ ಏನೂ ಬೇಕಾಗಿಲ್ಲ ಕೆಲವು, ಬಟ್ ಇಂಥ ವಿಷಯಗಳಿಗೆ ಸ್ವಲ್ಪ ಆಳವಾದ ಅಧ್ಯಯನ ಬೇಕಾಗತ್ತೆ. ಈ psychology ಇರ್ಬೋದು, ಒಂದು ಭಾಷೆ ಬಗ್ಗೆ ಇರ್ಬೋದು, ಆಳವಾದ ಅಧ್ಯಯನ ಬೇಕಾಗತ್ತೆ. ಈ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಆಳವಾದ ಅಧ್ಯಯನ ಬೇಕಾಗಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ರಾಜನ ಬಗ್ಗೆ ಏನೋ ಕೇಳಿದ್ದಾರೆ ಅಂದರೆ ಅದು ಒಂದು ಪ್ರಶ್ನೆ, ಅದ್ರ ಸುತ್ತಮುತ್ತಲು ಒಂದು ಎಂಟು ಹತ್ತು ಪ್ರಶ್ನೆಗಳ, ಒಂದು ಎಂಟು ಹತ್ತು ಪಾಯಿಂಟ್ಸ್ ನೀವು ಜಾಸ್ತಿ ನೆನಪು ಸುತ್ತಮುತ್ತಲು ರಿಲೇಟೆಡ್ ತೊಗೊಂಡ್ಬಿಟ್ರೆ ಸಾಕು, ಅಷ್ಟರಲ್ಲೇ ಕ್ವಶನ್ಗಳು ಖಂಡಿತ ಬರ್ತದೆ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗಾದರೆ. ಇನ್ನು ಡೀಪಾಗಿ ಡೆಪ್ತಾಗಿ ಓದಬೇಕು ಅಂತೆಲ್ಲ ಹಿಸ್ಟ್ರಿನ ತುಂಬ ಸುಲಭವಾಗಿ ಓದ್ಬೋದು. ಓಕೆ, ಹಿಸ್ಟ್ರಿ ಎಕ್ಸಾಮ ನೀವು ಇದು ಮಾಡಬೇಕಾದ್ರೆ. ನೆಕ್ಸ್ಟ್ ನೋಡಿ, ಕಲಿಕೆಗೆ ಅಭಿಪ್ರೇರಣೆ ಈ ನಿಯಮದಿಂದ ಹೊರಬರ್ ದೊರೀತದೆ. ಕಲಿಕೆಗೆ ಅಭಿಪ್ರೇರಣೆ ಯಾವ ನಿಯಮದಿಂದ ಬರ್ತದೆ? ವಿಶ್ವಾಸದ ನಿಯಮ ಅಲ್ವಾ?
ಸಿದ್ಧತಾ ಪರಿಣಾಮ ನಿಯಮ, ಅಭ್ಯಾಸ ನಿಯಮ. ಹಾಂ, ವಿಶ್ವಾಸ ಬೇಕು, ನಂಬಿಕೆ ಬೇಕು ಅಲ್ವಾ? ಈಗ ಪ್ರೇರಣೆ ಬರಬೇಕಾದ್ರೆ, ಕಲಿಕೆ ಒಳಗೆ ಮಕ್ಕಳಲ್ಲಿ ಆಸಕ್ತಿ ಬರಬೇಕಾದ್ರೆ ಅವರಿಗೆ ನಂಬಿಕೆ ಹುಟ್ಟಬೇಕು ಫಸ್ಟು ಅಲ್ವಾ? ಆ ನಂಬಿಕೆ ಮಕ್ಕಳಲ್ಲಿ ಹುಟ್ಟೋ ಹಾಗೆ ನಾವು ಟೀಚರ್ಸು ಮಾಡಬೇಕು ಅಲ್ವಾ? ಸಮಯಕ್ಕೆ ತಕ್ಕ ಹಾಗೆ, ಆ ಮಗುವಿನ I Q ಕೆಪಾಸಿಟಿಗೆ ತಕ್ಕ ಹಾಗೆ ನಾವು ಅದಕ್ಕೆ ಮೋಟಿವೇಶನ್ ಕೊಡಬೇಕಾಗ್ತದೆ. ಸೊ ನೆಕ್ಸ್ಟ್ ನೋಡಿ, ಪರಿಪಕ್ವನ ಎಂಬುದು ಒಂದು ಸ್ವಾಭಾವಿಕ ಪ್ರಕ್ರಿಯೆ ಅದು ಅಲ್ವಾ? ಪರಿಪಕ್ವನ ಅನ್ನುವಂಥದ್ದು ಸ್ವಾಭಾವಿಕವಾಗಿ ಆಗುವಂತಹ ಪ್ರಕ್ರಿಯೆ ಅಲ್ವಾ? ಯಾಕಂದರೆ ನೋಡಿ, ಎಲ್ಲ ಮಕ್ಕಳು ಆ ಒಂದು ತರಗತಿನಲ್ಲಿ ಎಲ್ಲ ಮಕ್ಕಳು ಶಾಣೆರಿರಲ್ಲ, ಎಲ್ಲ ಮಕ್ಕಳು ದಡ್ರಿರಲ್ಲ, ಅಥವಾ ಎಲ್ಲ ಮಕ್ಕಳು ಎಲ್ಲ ವಿಷಯದಲ್ಲೂ ಆ್ಯಕ್ಟಿವ್ ಆಗಿರಲ್ಲ. ಕೆಲವೊಬ್ಬರು ಅವರವರ ಪಕ್ವತೆ ಅನ್ನುವಂಥದ್ದು ಅದು ಸ್ವಾಭಾವಿಕ ಪ್ರಕ್ರಿಯೆ. ಅದು ಆನುವಂಶಿಕವಾಗಿ ಬಂದಿರ್ಬೋದು, ಅಥವಾ ಆ ಮಗು ಆನುವಂಶಿಕವಾಗಿ ಹೆಚ್ಚು ಪರಿಸರ ಪರಿಣಾಮವನ್ನು ಬೇ ಆನುವಂಶಿಕವಾಗಿ ಪರಿಸರನೂ ಅದೆರಡು ಪರಿಣಾಮ ಬೀರೋ ಸಾಧ್ಯತೆ ಇರುತ್ತೆ. ಬಟ್ ಆನುವಂಶಿಕವಾಗಿ ಜಾಸ್ತಿ ಇರೋ ಸಾಧ್ಯತೆಗಳಿರುತ್ತೆ. ಓಕೆ, ಪಕ್ವತೆ ಆಗ್ಬೇಕಾದ್ರೆ ಈಗ ನೋಡಿ, ಒಂದನೇತಕ್ಕೆ ಒಂದು ಮಗು ಅಡ್ಮಿಷನ್ ಮಾಡ್ಕೋಬೇಕಾದ್ರೆ ಇಷ್ಟು ಏಜ್ ಅಂತ ಇರುತ್ತೆ, ಐದು ವರ್ಷ ಹತ್ತು ತಿಂಗಳೇನೋ ಆರು ತಿಂಗಳು ಇದೆ ಅಂದರೆ ಆ ಏಜಿಗೆ ಅಂದರೆ ಆ ಮಗುವಿಗೆ ಕರೆಕ್ಟ್ ಪಕ್ವತೆ ಆಗಿರ್ತದೆ ಕಲಿಕೆ ಆಗಲಿಕ್ಕೆ. ಹಾಗಾಗಿ ಒಂದನೇತಕ್ಕೆ ಅಡ್ಮಿಷನ್ ಮಾಡಿಸ್ಕೋಬಹುದು ಅಂತ ಅಲ್ವಾ? ಸೊ ಆ ಥರ ಅದು ಸ್ವಾಭಾವಿಕವಾಗಿ ಪ ಆಗುವಂತಹ ಪ್ರಕ್ರಿಯೆ. ಇನ್ನು ನೋಡಿ, ಗೆಸ್ಟಾಲ್ಟ್ ಪಂಥದ ಮನೋವಿಜ್ಞಾನಿಗಳ ಶ್ರೇಷ್ಠ ಕಾಣಿಕೆ ಅಂತಂದರೆ ಒಳನೋಟ ಕಲಿಕೆ. ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ ಗೆಸ್ಟಾಲ್ಟ್ ಪಂಥದವ್ರು ಯಾರು, ವರ್ತನಾ ಪಂಥದವ್ರು ಯಾರು, ವಿಜ್ಞಾನಿ ಅದು ಮನೋವಿಜ್ಞಾನಿಗಳು ಅಂತ ತುಂಬ ಸರಳವಾಗಿ ಹೇ ಮಾಡಿದ್ದೀನಿ. ಹಿಂದಿನ ಕ್ಲಾಸ್ಗಳಲ್ಲಿ ತುಂಬ ವಿವರಣೆಯೂ ಕೊಟ್ಟಿದ್ದೀನಿ, ನೀವು ನೋಡಬಹುದು ಕ್ಲಾಸ್ಗಳನ್ನು. ಈ ಕ್ಲಾಸ್ ಒಂದು ಮಾತ್ರ ನಾನು ಈ ಥರ ಹೇಳಬೇಕು ಅಂತ ಅಂದ್ಕೊಂಡು ಓನ್ಲಿ ಕ್ವಶನ್ ಆನ್ಸರ್ ಮಾತ್ರ ಹೇಳ್ತಾ ಇದ್ದೀನಿ. ಮುಂದಿನ ಎಲ್ಲ ಕ್ಲಾಸ್ಗಳಲ್ಲೂ ಮತ್ತೆ ವಿವರಣೆಯೊಂದಿಗೆ ಎಕ್ಸ್ಪ್ಲನೇಷನ್ ಚೆನ್ನಾಗಿ ಕೊಡ್ತೀನಿ, ಪ್ರಶ್ನೆಗಳನ್ನ ವಿವರಣೆಯೊಂದಿಗೆ ಹೇಳ್ತೀನಿ. ಓಕೆ, ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಅನುಕ್ರಿಯೆಯು ಕಡಿಮೆಯಾಗುವ ಸಾಧ್ಯತೆ ಇರ್ತದೆ ಅಂತಂದರೆ ಸ್ವತಃ ಸ್ಫೂರ್ತಿ ಚೇತರಿಕೆ. ಓಕೆ, ಸ್ವತಃ ಅಂದರೆ ಸ್ವಯಂ ಸ್ಫೂರ್ತಿ ನಮ್ಮೊಳಗೆ ಆಗಬೇಕು ಯಾವಾಗಲೂ. ಸೊ ಇಲ್ಲಿ ಪ್ರಶ್ನೆ ಏನು ಕೇಳಿದ್ದಾರೆ, ಯಾವ ಸಂದರ್ಭದಲ್ಲಿ ಅನುಕ್ರಿಯೆಯು ಕಡಿಮೆಯಾಗುವ ಸಾಧ್ಯತೆ ಇರ್ತದೆ? ಕಡಿಮೆ ಯಾವಾಗ ಆಗುತ್ತೆ? ನಮ್ಮೊಳಗೆ ನಾವು ಮೋಟಿವೇಟ್ ಕಡಿಮೆ ಆದಾಗ ಅಲ್ವಾ? ನೋಡಿ ಹೇಳ್ತೀನಿ, ಯಾರಿಗೆ ಯಾರೋ ಬಂದು ಮೋಟಿವೇಟ್ ಮಾಡ್ತಾರೆ ಅಂತ ಕಾಯ್ಕೊಂಡು ಕೊಡೋದಲ್ಲ, ನಮ್ಮ ಲೈಫ್ ನಮಗೆ ಅಲ್ವಾ? ಸಾಧನೆ ಮಾಡಬೇಕು ಅಂತ ನಮ್ಮೊಳಗಿದ್ದರೆ ನಾವು ಯಾವುದಕ್ಕೂ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ, ಯಾವುದನ್ನು ಮನಸ್ಸಿಗೆ ಹಚ್ಕೊಳ್ದೆ ಗುರಿ ಕಡೆ ಸಾಧನೆ ಮಾಡಬೇಕು ಅಷ್ಟೇ. Okay, thank you so much for watching this video. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಆದಷ್ಟು ಬೇಗ. Thank you so much for watching this video. ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ನಮಸ್ತೆ.